ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೇ, ಅಕ್ಷಯ ನಗರ ಈಸ್ಟ್ನಲ್ಲಿ ಡಿ ಎಲ್ ಎಫ್ ಹತ್ತಿರ ಒಂದು ಸೂಪರ್ಬ್ ಆಗಿರುವ thirty by fifty east facing ಸೈಟ್ನ ತಂದಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ರಿವ್ಯೂ ಮಾಡೋಣ, ಪ್ರಾಪರ್ಟಿ ನೋಡೋಣ ಯಾವ ರೀತಿ ಇದೆ ಅಂತ. ತುಂಬ ಶಾಂತಿಯುತವಾಗಿರುವಂತಹ ವಾತಾವರಣ, ಪೀಸ್ಫುಲ್ ಲೇಔಟ್ನಲ್ಲಿ ಈ ಸೈಟ್ ಇದೆ. ಮೂವತ್ತಕ್ಕೆ ಐವತ್ತು, ಸಾವಿರದ ಐನೂರು square feet, thousand five hundred square feet, east facing, ಸೂರ್ಯನ್ ಬಾಗಿಲು. Quoting price eleven thousand five hundred rupees per square feet, ಹನ್ನೊಂದು ಸಾವಿರದ ಐನೂರು ರೂಪಾಯಿ per square feet. D L F apartment just seven hundred meters ದೂರದಲ್ಲಿದೆ. ಬೇಗೂರು ರೋಡ್ ಹಾಗೂ ಬನ್ನೇರುಘಟ್ಟ ರೋಡ್ ಎರಡೂ ಕೂಡ ಕ್ಲೋಸ್ ಪ್ರಾಕ್ಸಿಮಿಟಿಯಲ್ಲಿ ಇದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. Numbers are given on the screen. Keep watching our channel for more videos like this and do not forget to subscribe. Thank you. Have a nice day.